ಸೂರ್ಯ ಕೋಟಿ ಸಮಪ್ರಭ
ಹೌದು
ನಿರ್ವಿಘ್ನಮ ಕುರುಮೇ ದೇವ ಸರ್ವ ಕಾರ್ಯೇಸು ಸರ್ವದ ಸರ್ವ ಕಾರ್ಯೇಸು ಸರ್ವದ ಎನ್ನುತ್ತ
ಎನ್ನುತ್ತಾ
ಪ್ರ ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಪಂಚಮುಖದ ಪರಮೇಶ್ವರ ಮತ್ತು ಪಾರ್ವತಿ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹಾ ಹಾ ಹೌದು. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ಜಗಕ್ಕೆ ಜಗದ್ಗುರುವನಿಸಿಕೊಂಡಿರ್ತಕ್ಕಂಥ ಕೊಲ್ಲಿಯ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಯಾವ ನಮ್ಮ ಹಾಲ ಮತಕ್ಕೆ ಮೂಲ ಗುರುವನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಅವ್ರು ಯಾರಿಪ್ಪ? ಹುಟ್ಟಿ ಬಂದು ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ ಅವರು?
ತಂದೆ ಬರಮದೇವರ ತಾಯಿ ಸೂರಮದೇವಿ ಪುಣ್ಯ ಉದರದಲ್ಲಿ ಜನಸಿ ಬಂದು ಹುಕ್ಕೇರಿ ತಾಲೂಕ ಗೋಡಾಗೆರೆ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ ತಪಸ್ಸರನ್ನ ಗೈದು ಸಾಕ್ಷಾತ್ ಭಗವಂತನಿನ ಧರಣಿಗಿಳಿಸಿಕೊಂಡು ಸವಿಲಾರದಂತಹ ಶಿಷ್ಯನನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹುಟ್ಟಿ ಬಂದು ಏನ್ರಿ ಅಲ್ಲಿ ಹಾ ಹಾ ಧರಣಿಗಳಿಸಿ ಯಾರಿಪ್ಪ? ಹಾ ಹಾ ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಆತನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಸಿ ಬಂದು ಬಾರಾಮತಿಗೆ ಬಂಟನಾಗಿ ಹುಲಿಜಂತಿಗೆ ಹುಲಿಯನಾಗಿ ಗುರುವಿನ ಕೈ ಒಳಗ ಸಾಣಿಯ ಬೇರಾಗಿ ಸೌಂದ ಶ್ರೀಗಂಧದ ಕೊಡ್ಡಾಗಿ ನವಿದು ಭಾರತಿ ನಿಂಬೆಳ ಗುಡ್ಡಕ್ಕೂ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಉಣಿಸಿರ್ತಕ್ಕಂಥ
ಅವ್ರು ಯಾರಿಪ್ಪ ಅವರು? ಹುಟ್ಟಿ ಬಂದು ಹಾ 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 ಅವ್ರು ಯಾರಿಪ್ಪ ಅವರು?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಬಬ್ಬುಲಿ ಬನ ಹುಲಜಂತಿ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ಮಾಳಿಂಗರನಿಗೆ ನಾಲ್ಕು ಮಂದಿ ಮಕ್ಕಳಿದ್ದರೂ ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಹೊನ್ನಹುಟ್ಟಿಗೆ ಗ್ರಾಮದಲ್ಲಿ ತಂದೆ ಅಂಕಣಗೌಡರು ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಕ್ವಾಣಗನೂರ ಕರ್ಸಿದ್ದನಿಗೆ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಉಣಿಸಿ ಗಣ್ಯಾರ ಸಿಂದಿಗೆ ನಾಡದೊಳಗ ಸಿದ್ಧಾಟಿಗೆ ಪವಾಡವನ್ನು ಬೆಳೆಸಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದೊಳಗ ಕಣಿಗಿಲ ಮಠದ ಕರ್ತೃ ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬುಳ್ಳನ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ, ಯಾವ ಜತ್ತ ತಾಲೂಕಿನ ಪೈಕಿ ಕರಜಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ
ಅವ್ರು ಯಾರಿಪ್ಪ ಅವರು? ಹಾ ಹಾ ಹುಟ್ಟಿ ಬಂದು ಹಾ ಯಾರಿಪ್ಪ? ಹೌದು. ಯಾರಿಪ್ಪ? ಹೌದೌದು. ಇವ್ರು ಯಾರಿಪ್ಪ ಅವರು?
ನನ್ನ ಅಜ್ಞಾನ ಕತ್ತಲನ್ನು ಹೊಡೆದೊಳಿಸಿ ಸುಜ್ಞಾನ ಎಂಬ ದಾರಿಗೆ ತಂದಿರತಕ್ಕಂಥ ಯಾವ ನನ್ನಪ್ಪ ಬರಮದೇವರ ಪಾದವನ್ನು ಹೊತ್ತು ಮುಣುಗು ತನಕ ನನ್ನ ಮಸ್ತಕದ ಮೇಲೆ ಇಟ್ಟಿಕೊಂಡು,
ತಲೆ ಮೇಲಿಟ್ಟಿಕೊಂಡು,
ಅದೇ ತರನಾಗಿ ಯಾವ ಇದೇ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಗಳೂರಿಗೆ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಮೇಲಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತ ನೆನೆಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಸದ್ಗುರು ರಾಮಲಿಂಗ ಮುತ್ಯರ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ ಇವರು? ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಗಳೂರಿಗೆ ಗ್ರಾಮದೊಳಗ ನನ್ನಪ್ಪ ಸದ್ಗುರು ರಾಮಲಿಂಗ ಮುತ್ಯನ ಒಂದು ಪುಣ್ಯ ಆರಾಧನೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಸಂಘಗಳ ತಂದಿಲಿ ಕೂಡ್ಸಿದಾಗ್ಯದ.
ಏನ್ ಮಾಡ್ಯಾರು? ಏನ್ ಮಾಡ್ಯಾರವ? ಯಾರಿವ ಸಂಘ?
ಯಾವ ಇದೇ ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಕರಜಗಿ ಗ್ರಾಮದ ಬರಮದೇವರ ಡೊಳ್ಳಿನ ಗಾಯನ ಸಂಘ.
ಹೌದು, ಇದೊಂದು ನಮ್ಮ ಸಂಘ.
ಅದೇ ತರನಾಗಿ ಯಾವ ಇದೇ ಗಳೂರಿಗೆ ಗ್ರಾಮದ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಹಿಂಗೆರಡು ಕಲಾ ಸಂಘಗಳ ತಂದಿಲಿ ಕೂಡ್ಸಿದಾಗ್ಯದ.
ಕುಡ್ಸ್ಯಾರಿವ ಇಲ್ಲಿ.
ಯಾವ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಗುರು ಹಿರಿಯರಿಗೆ ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ತಂಗಿ ಬಳಗಕ್ಕೂ
ಏನ್ರಿ ಮಾತಾ? ಏನು ಕೇಳಿದ್ರಿವ ಮಾತಾ?
ಈ ಕರಜಗಿ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಆ ಏನೋ ದಿನಂಪ್ರತಿ ಎಡಬಿಡದೆ ಕಾರ್ಯಕ್ರಮ ನಡೆದ್ರಿಂದ ನಾವು ಹಾಡುವಂತ ಹಾಡಿನಲ್ಲಾಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷಗಳಾಗ್ತಾವು.
ಏನು ಕೇಳಿದ್ರಿ ಮಾತಾ? ಏನಾಗೈತಿವ? ಆತವ್ರಲೆ
ಆಗಿರ್ತಕ್ಕಂಥ ತಪ್ಪನೆ ಹೆಂಗಪ್ಪ ಅಂತಂದ್ರ, ಹಂಸ ಪಕ್ಷಿ ಕ್ಷೀರನ್ಯಾಯದಂತೆ.
ಹೆಂಗ್ರಿ ಅದು? ಅದ ಹೆಂಗ್ರಿ ಅದು?
ಒಂದು ಹಂಸ ಪಕ್ಷಿ ಮುಂದ ಹಾಲ ಮತ್ತು ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ, ಇವತ್ತಿನ ದಿವಸ ನಿಮ್ಮ ಮನಿ ಮಗಳು ಮನಿತನ ಬಂದಾಳಂತ ತಿಳ್ಕೊಂಡ ನಾವು ಏನೇ ತಪ್ಪು ಮಾಡಿದ್ರು ಸಹಿತ ಆ ತಪ್ಪನೆ ಬದಿಗೊತ್ತಿ ಒಪ್ಪನಂತಕ್ಕಂಥದ್ದು ನನ್ನ ದೈವ ಸ್ವೀಕಾರ ಮಾಡ್ತಾರಂತ ತಿಳ್ಕೊಂಡು, ಯಾಕಪ್ಪ ಅಂತಂದ್ರೆ ಎಲ್ಲಾರಿಗೂ ಹೋಗಿ ಕಾಲು ಬೀಳೋದು ಇರ್ತಮ್ಮ.
ಏನಾಗ್ತದ? ಹಾ ಹಾ ಏನ್ ಮಾಡುದವ? ತಪ್ಪನ್ನ ಏನ್ ಮಾಡುದ್ರಿ? ಬಾಳ ದಣ ಅಕ್ಕದನವ.
ಆ ಈಗಾಗಲೇ ಟೈಮ್ ಬಾಳ ಐತಿ. ನಿನ್ನೆ ಬಾಗಲಕೋಟೆ ತಾಲೂಕದೊಳಗೆ ಕಾರ್ಯಕ್ರಮ ಮುಗಿಸ್ಕೊಂಡ ಆ ಈ ಅಕ್ಕಲಕೋಟೆ ತಾಲೂಕು ಗಳೂರಿಗೆ ಗ್ರಾಮಕ್ಕೆ ಬರಬೇಕಾದ್ರ ಸ್ವಲ್ಪ ತಡ ಆಗೈತಿ.
ಹಾ ಹೌದೌದಲ್ಲ.
ಆ ನಮ್ಮ ತಪ್ಪನ್ನೇ ಏನಪ್ಪಾ ಅಂತಂದ್ರ ಬದಿಗೆ ಒತ್ತಿ ಒಪ್ಪ ಅಂತಕ್ಕಂಥ ಮತ್ತೊಮ್ಮೆ ಮುಗದೊಮ್ಮೆ ದೈವ ಸ್ವೀಕಾರ ಮಾಡ್ತಿರತ್ತ ತಿಳ್ಕೊಂಡು ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದೌದು. ಹಾ ಹಾ. ಇಲ್ಲವ ಇಲ್ಲ.
ಆ ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜೆಗುವಂತ ಅವಶ್ಯಕತೆ ಇಲ್ಲ.
ಇಲ್ಲವ.
ಅದರಂತೆ ಕಲ್ಲಪ್ಪಣ್ಣ ನಾಗಪ್ಪ ಕಾಕ ಹತ್ತರಿಕಿ ಇವರು ಕೂಡ ಒಂದ್ ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದ್.
ಅವರಿಗೆ ಅದರ ಬೀರದೇವರ ಮಾಳಿಂಗರಾಯ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ತಿಳಿ ಗುರುವಿನಲ್ಲಿ ಬೇಡಿಕಿರುವುದು. ಭೀಮಶೆ ಅಣ್ಣ ಬಸವನ ಕಾಕ ಜಮಾದಾರ ಆ ಇವರು ಕೂಡ ಒಂದ್ ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರಿಗೆ ಅದರ ಮಾಳಿಂಗೇಶ್ವರ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ತಿಳಿ ಗುರುವಿನಲ್ಲಿ ಬೇಡಿಕಿರುವುದು.
ಇಲ್ಲ, ಯಾರು ಕೊಡೋರಿಗೆ ಕೊಡ್ರಿ, ಬಡ ಬಡ.
ಅದರಂತೆ ವೇದ ಮೂರ್ತಿಗಳಾದ ಸಿದ್ದಯ್ಯ ಕಾಕ ಗಿರಡಿ ಮಠ ಸಾಕಿನ ಗಳೂರಿಗೆ ಇವರು ಕೂಡ ಇಪ್ಪತ್ತೈದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದ್.
ಅವರು ಮಾಡುವಂತ ಕಾರ್ಯದೊಳಗ ರಾಮಲಿಂಗೇಶ್ವರ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ತಿಳಿ ಗುರುವಿನಲ್ಲಿ ಬೇಡಿಕಿರುವುದು. ಅದರಂತೆ ಬಸವಣ್ಣಪ್ಪ ಕಾಕ ಗುರುಶಾಂತಪ್ಪ ಕಾಕ ಬಿರಾಜ್ದಾರ ಸಾಕಿನ ಗಳೂರಿಗೆ ಇವರು ಕೂಡ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರಿಗೆ ಅದರ ರಾಮಲಿಂಗೇಶ್ವರ ಅಷ್ಟೈಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ತಿಳಿ ಗುರುವಿನಲ್ಲಿ ಬೇಡಿಕಿರುವುದು. ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು ಬಸಪ್ಪ ಕಾಕ ಜಡಗಪ್ಪ ಕಾಕ ಅಳಿಗೆ ಸಾಕಿನ ಗಳೂರಿಗೆ ಇವರು ಕೂಡ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವ್ರು ಮಾಡುವಂತ ಕಾರ್ಯದೊಳಗ ರಾಮಲಿಂಗೇಶ್ವರ ಅಷ್ಟೈಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ತಿಳಿ ಗುರುವಿನಲ್ಲಿ ಬೇಡಿಕಿರೋದು.
ಹೌದ್. ನಾ ಹೇಳ್ತೀನಿ ನೋಡ್ರಿ, ಬಿಡ್ರಿ. ಇಲ್ಲಿ ಮಗಲ ಯಾದಿ ಇಟ್ಟಾರ ನೋಡ್ರಿ, ಇಲ್ಲೇ ಬರ್ಸಿ ಬಿಡ್ರಿ ಸರ. ರೊಕ್ಕ ನಮಗ್ ಕೊಡ್ರಿ, ಯಾದಿ ಅಲ್ಲಿ ಬರ್ಸ್ರಿ.
ಅದರಂತೆ ಬಸ್ನಿಂಗಪ್ಪ ಕಾಕ ಬಡದಳ್ಳಿ ಸಾಕಿನ ಗಳೂರಿಗೆ ಇವರು ಕೂಡ ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದ್.
ಅವರಿಗೆ ಅವರು ಇಲ್ಲಿ ವಾಸ ಮಾಡತಕ್ಕಂತ ರಾಮಲಿಂಗೇಶ್ವರ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ತಿಳಿ ಗುರುವಿನಲ್ಲಿ ಬೇಡಿಕಿರುವುದು. ಅದರಂತೆ ರಂಜಾನ್ ಕಾಕ ಉರ್ದಿನ್ ಸೇಕ್ ಇವರು ಕೂಡ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರು ಮಾಡುವಂತ ಕಾರ್ಯದೊಳಗೆ ಕರಜಗಿ ಜಿನ್ನೆ ಸಾಹೇಬ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ತಿಳಿ ಗುರುವಿನಲ್ಲಿ ಬೇಡಿಕಿರೋದು.
ಹೌದು.
ಅದಕ್ಕೆ ಇರ್ಲಿ ತಮ್ಮ, ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಎಲ್ಲಿ? ಹೌದ್ ಹೌದಲ್ಲ.
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ನಮ್ಮ ಗಳೂರಿಗೆ ಗ್ರಾಮದ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ವಿಚಾರ ಮಾಡಿ ಎರಡು ಮ್ಯಾಳಗಳು ಕೂಡ್ಸ್ಯಾರ ಅವರು.
ಏನ್ ಮಾಡ್ಯಾರವ ಕಮಿಟಿ ಅವರು? ಹೆಂಗ್ರಿವ ವಿಚಾರ?
ಯಾಕಪ್ಪ ಅಂತಂದ್ರೆ ನಿನ್ನೆ ಬಾಗಲಕೋಟೆ ತಾಲೂಕದೊಳಗೆ ಮ್ಯಾಳಗಳು ಹೆಂಗ ಕೂಡಿಸಿದ್ರು?
ಹೆಂಗ್ ಕೂಡ್ಸಿರುವ ಅಲ್ಲಿ ಮಾಳ ಮೇಳ?
ನಮ್ಮ ಜೋಡಿ ಕಾರ್ಕಲ ಗ್ರಾಮದ ಜಾಕಿರ್ ಕಾಕಾರ ಮ್ಯಾಳ ಇತ್ತು.
ಹೌದು.
ಆ ಒಂದು ಅಮೋಘ ಮೇಳ ಮಾಳಿಂಗರಾಯನ ಮೇಳ ಇತ್ತು.
ಹೌದು.
ಆದ್ರ
ಇವತ್ತ ಇಲ್ಲಿ
ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಒಂದೇ ತಾಯಿ ತಂದೆ ಮಕ್ಕಳನ್ನ ತಂದು ಕುಡ್ಸ್ಯಾರ, ಆ ಅಪ್ಪ ಮಗಳ ಮ್ಯಾಳಗಳ ತಂದು ಕುಡ್ಸ್ಯಾರ.
ಮೇಲಾಗಿ
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಲೋ, ಗ್ರಾಮಸ್ಥರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ ಕಮಿಟಿಯವರು ಅಲ್ಲಿ ಯಾದಿ ಬರ್ಕೊಳ್ ಕೂತಾರ. ಯಾರಾದರೂ ಕಲಾ ಕಾಣಿಕೆ ಕೊಡೋರು ಇದ್ರೆ ಅಲ್ಲಿ ಯಾದಿ ಬರ್ಸ್ರಿ. ಸಂದ್ ಆದ್ಮ್ಯಾಗ ಅವ್ರು ಒಮ್ಮೆ ಹೋದ್ರೆ ಹೇಳ್ತಾರ. ನಡ್ಬರ್ಕ್ ಬಂದ್ ಕಿಶನ್ ತಟಸ್ಬೇಡ್ರಿ, ಒಂದರೆ ಟೈಮ್ ಅದು ಅಭಾವ ಆಗ್ಯದ. ಯಾಕಪ್ಪ ಅಂತಂದ್ರೆ ಅವ್ರು ಒಂದರೆ ಲೇಟ್ ಮಾಡಿ ಕಾರ್ಯಕ್ರಮ ಚಾಲೂ ಮಾಡ್ಯಾರ. ಹಾಡ ಕೇಳೋದ ನಮಗೆ.
ಇವು ಎರಡು ತಗೊಳ್ಳಿ, ಮುಂದೆ ಯಾದಿ ಮಾಡ್ರಿ.
ಹಾಂ.
ತೋರಿ. ಈ ಊರಿನ ಸರ್ಪಂಚರ ಹನುಮಂತ್ ಸಿದ್ದಣ್ಣ ಬಸಣ್ಣ ಕೌಟಿಗೆ,
ಅದರಂತೆ ಯಾವ ಗಳೂರಿಗೆ ಊರಿನ ಸರ್ಪಂಚರಾಗಿರ್ತಕ್ಕಂಥವ್ರು
ಹೌದ್
ಬಸಣ್ಣ ಕೌಟಿಗೆ,
ಹನುಮಂತಣ್ಣ ಬಸನ ಕಾಕ ಕೌಂಟಿಗೆ ಇವರು ಕೂಡ ಒಂದು ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರು ಮಾಡುವಂತ ಕಾರ್ಯದೊಳಗ ಬೀರ್ಲಿಂಗ ಮಾಳಿಂಗರಾಯ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರೋದು.
ಗುರುಪಾದ್ ಮದಿರಿ ಸರ್ ಎಕಾನ್.
ಅದರಂತೆ ಗುರುಪಾದಣ್ಣ ಮದರಿ ಸರ್ ಇವರು ಕೂಡ ಒಂದು ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರಿಗೆ ಅದು ರಾಮಲಿಂಗೇಶ್ವರ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರೋದು.
ಹೌದ ಹೌದ್.
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಆ ತಂದಿ ಬಳಗವರ ಕುರಿಗೆ ಕೊಳ ಕಟ್ಟ್ಯಾರ.
ಏನವ? ಹೌದೌದವ.
ಬಳಸಾಲ ಹೂಡುವಂತ ಕರ್ತವ್ಯ ನಮ್ಮದಿತ್ತ ಕರೆ.
ಏನ್ ಮಾಡೋರ್ದ್ರಿ ಈಗ?
ಆ ಒಂದೇ ಸಂಧಿಗೆ ಬಂದ ಅವರು ತಪ್ಪು ಮಾಡ್ಯಾರ ತಮ್ಮ.
ಯಾರು ತಪ್ಪು ಮಾಡಿದ್ರು?
ಇವತ್ತಿನ ದಿವಸ ತಪ್ಪವನ್ನ ಮುಚ್ಚಿಡುವುದಿಲ್ಲ, ಅದನ್ನ ಬಿಚ್ಚಿ ಹೇಳಬೇಕಾಗ್ಯದ.
ಏನ್ ಮಾಡಿದ್ರು ಅಂತ ತಪ್ಪ?
ಆ ನಮ್ಮ ಅಪ್ಪಾಜಿ ಅವರು ಹಾದಿ ಸಂದಿನೊಳಗ ಮಾರ್ಗ ಹಾಡುವಂತ ಟೈಮದೊಳಗ ನೀವೆಲ್ಲಾರು ಕೇಳಿರಿ.
ಏನ್ ಮಾಡಿದ್ರು? ಏನ್ ಹಾಡಿದ್ರು ಅವ್ರ ಮಾರ್ಗ?
ಮಾರ್ಗ ಏನಂತೇಳಿ ಹಾಡಿದ್ರು?
ಏನಂತ ಹೇಳಿ?
ದೇವಗಿರಿ ಊರಾಗ ನನ್ನಪ್ಪ ಲಿಂಗ ಬೀರದೇವ್ರ ದೇವಗಿರಿ ಊರೊಳಗ ಬೀರದೇವ್ರ ಜಾಮ ಜಳಕ ಮಾಡ್ಯಾನ, ನೇಮ ನಿಷ್ಠೆ ಮಾಡ್ಯಾನ ಅಂತೇಳಿ ಹಾಡಿದ್ರು.
ಹಾ ಹಾ ಹಾಡ್ಯಾರ ಅಪ್ಪ ಅವರು.
ಅಪ್ಪಾಜಿ ಅವರೇ ಒಂದು ವಿನಂತಿ ಮಾತ,
ಏನದ ನಿಮ್ಮದು ವಿನಂತಿ?
ಬೀರದೇವರ ಹುಟ್ಟಿದ ಸ್ಥಳ ಯಾವ್ದದ? ಚಂದಾನಗಿರಿ ಅದ.
ಹೌದೌದಲ್ಲ?
ಆ ಬೀರದೇವರ ಹುಟ್ಟಿದ ಸ್ಥಳ ಚಂದಾನಗಿರಿ ಅದ.
ಹೌದ್
ಚಂದಾನಗಿರಿ ಒಳಗರೆ ಒಂದು ಜಾಮ ಜಳಕ ಮಾಡ್ಬೇಕಾಗ್ಯದ.
ಹೌದೌದಲ್ಲ?
ಅಕ್ಕನ ಮನಿ ಮಂದಾನಗಿರಿ ಒಳಗದ, ಮಂದಾನಗಿರಿ ಒಳಗರೆ ಜಾಮ ಜಳಕ ಮಾಡ್ಬೇಕಾಗ್ಯದ.
ಹಾ,
ಮತ್ತೆ ನೀವು ದೇವಗಿರಿ ಒಳಗ ಬೀರದೇವರ ಜಾಮ ಜಳಕ ಮಾಡ್ಯಾನಪ್ಪ ಅಂತಂದ್ರ
ಇದು ನಮಗ್ ಹೊಸದಾಗ್ಯದ, ನಮಗ ಬಿಚ್ಚ ಹೇಳ್ರಿ ಇದನ್ನ.
ಆ ದೇವಗಿರಿ ಒಳಗ ಯಾರಿದ್ರು ಮತ್ತ ಅಲ್ಲಿನೇ ಜಾಮ ಜಳಕ ಯಾಕೆ ಮಾಡ್ಬೇಕಾಯ್ತು?
ಹಾ ಹಾ ಹೌದೌದು ಬೇಕಲ್ಲ.
ಆ ಮೇಲ ಮಾಡ್ಯ ಇಳದ ಏನಪ್ಪಾ ಅಂತಂದ್ರ ಏರಿಯಾನ ರೇವಣ ಸಿದ್ಧ ಆಸಿರ ಭೋಜನ ಮಾಡ್ಯಾರ ಅಂತೇಳಿ ಹಾಡಿರಲ್ಲ.
ಹೌದು ಹೌದೌದು.
ರೇವಣ ಸಿದ್ಧ ಆಸಿರ ಭೋಜನ ಮಾಡಿದೇನ ಚಂದಾನಗಿರಿ ಆಗೋ ಏನ ದೇವಗಿರಿ ಆಗೋ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ನಮ್ಮ ಅಪ್ಪಾಜಿ ಅವರು ಹೇಳ್ತಾರ.
ಹಾ ಬೇಕಲ್ಲ. ಹೌದು
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು
ಬರೇ ಇದು ಏನಪ್ಪಾ ಅಂತಂದ್ರ ಅವ್ರ ಮಾರಿಗಿನೊಳಗ ಹಾಡ್ಯಾರ ಅಂತೇಳಿ ನಾವು ಸಂಶಯ ಒಂದು ಕೇಳ್ಬೇಕಾಗ್ಯಾರ.
ಹೌದೌದಲ್ಲ.
ಎಲ್ಲಾರು ಹಿಂದಕ್ಕೆ ಹಿರಿಯರ ಹಾಡ್ಕೋತ ಬಂದಾರ, ಚಂದಾನಗಿರಿ ಒಳಗೆ ಬೀರದೇವರ ಜಾಮ ಜಳಕ ಮಾಡಿ ಅಂತೇಳಿ ಹಾಡ್ಕೋತ ಬಂದಾರ.
ಹೌದು
ಮತ್ತೆ ಇವತ್ತಿನ ದಿವಸ ನಮ್ಮ ಅಪ್ಪಾಜಿ ಅವರ ದೇವಗಿರಿ ಅಂತೇಳಿ ಹಾಡ್ಯಾರಪ್ಪ ಅಂತಂದ್ರ ಬೀರದೇವರ ದೇವಗಿರಿ ಒಳಗೆ ಯಾವಾಗ ಜಾಮ ಜಳಕ ಮಾಡ್ದ ಅಂತಕ್ಕಂಥದ್ದು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ ಆ ಮುಂದಿನ ಸಂಧಿಗೆ ಯಾವ ರೀತಿಯಾಗಿ ಪ್ರಶ್ನೆಗಳು ಕೇಳ್ತಾರ,
ಹೌದೌದು ಹೇಳ್ತಾರ. ಹೌದು. ಯಾವ ರೀತಿ ವಿಷಯ ಇಡ್ತಾರೋ,
ಯಾವ ರೀತಿಯಾಗಿ ವಿಷಯಗಳು ಇಡ್ತಾರ, ಆ ರೀತಿಯಾಗಿ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಒಂದು ಯಥಾ ಪ್ರಕಾರ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರ ತಂದಿ ಬಳಗದವ್ರಿಗೆ ಪಾಳೆ ಕೊಡು.
ಹೌದು.